ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಶುಭ ಮುಂಜಾನೆ. ಏನು ಮಾಡತ್ರಿ? ಹೆಂಗದ್ರಿ? ಆರಾಮದ್ರಿ? ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಸಪೋರ್ಟ್ ತಗೋರಿ. ನೀಡೋ ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡೋ ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀನಿಟ್ಟ ಕಾಯ ಕೈಯಲ್ಲಿ ಮಾಯ, ಆಗುವುದು ಹೋಗುವುದು ನಾ ಕಾಣೆ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರಿದ್ದೀರಾ ಹೈಡಲ್ಲಿ? ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ. ಪ್ರೀತಿ ಪ್ರೀತಿ ನಿನ್ನ ಪ್ರೀತಿ ಪ್ರೀತಿ ನಿನ್ನ ಆಟ ಸಾಕು ನಿಲ್ಲಿಸು, ಈ ಪ್ರೀತಿಗೆ ಉತ್ತರಿಸು ಈ ಅರಸು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ಹೈಡಲ್ಲಿದ್ದೀರಾ, ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ದವರು ಸಬ್ಸ್ಕ್ರೈಬ್ ಆಗಿ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಸಪೋರ್ಟ್ ತೋರಿ. ನಮ್ಮ ಊರು ವಿಜಯಪುರ, ನಿಮ್ಮ ಊರು ಯಾವ ಊರು? ಎರಡು ಸಲ ಸ್ಕ್ರೀನ್ ಮೇಲೆ ಟಚ್ ಮಾಡಿ, ಲೈವಿಗೆ ಲೈಕ್ ಆಗುತ್ತೆ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಪ್ರೀತಿಸೋ ಜನರೆಲ್ಲರೂ ನಿನ್ನ ಪ್ರೀತಿಯ ಸುಳ್ಳೆಂದರು, ತೋರಿಸು ಬಾ ತೋರಿಸು ನಿಜವಂತ ಎಲ್ಲರೆದುರು. ನಾನೇ ಇರುವೆ ಭೂಮಿ ಮೇಲೆ, ನೀನು ಇಲ್ಲವೇ. ಪ್ರೀತಿಸೋ ಜನರೆಲ್ಲರೂ ನಿನ್ನ ಪ್ರೀತಿಯ ಸುಳ್ಳೆಂದರು, ತೋರಿಸು ಬಾ ತೋರಿಸು ನಿಜವಂತ ಎಲ್ಲರೆದುರು.
ಅಯ್ಯೋ ರಾಮ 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 ರಾಮ. ಬನ್ನಿ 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 ಜನರೇ, ಬನ್ನಿ ಬನ್ನಿ. ಏನು ಮಾಡಾಕತ್ರಿ? ಹೆಂಗದ್ರಿ? ಆರಾಮದ್ರಿ? ಶುಭ ಮುಂಜಾನೆ ಎಲ್ಲರಿಗೂ ಕೂಡ ಶುಭ ಮುಂಜಾನೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಪೋರ್ಟ್ ತಗೋರಿ. ನಿದ್ರೆ ಬರದ. ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ ನೀ ನನ್ನ. ಗಣಪತಿ ಬಪ್ಪ ಮೋರಿಯ, ಹರಸೋ ನಮ್ಮ ಏರಿಯಾ. ಗಣಪತಿ ಬಪ್ಪ ಮೋರಿಯ, ಹರಸೋ ನಮ್ಮ ಏರಿಯಾ. ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಲೈವನ್ನು ನೋಡತ್ತೀರಿ, ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಎಲ್ಲರೂ ಏನು ಮಾಡತ್ತೀರಿ? ಹೆಂಗದ್ರಿ? ಆರಾಮದ್ರಿ? ಅಯ್ಯೋ ರಾಮ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಏನು ಮಾಡತ್ರಿ? ಹೆಂಗದ್ರಿ? ಆರಾಮದ್ರಿ? ಯಾವ ಊರಿಂದ ನಮ್ಮ ಲೈವನ್ನು ನೋಡತ್ರಿ? ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ.
ಹಾಯ್, ಹಲೋ, ನಮಸ್ಕಾರ ರೀ ಅಣ್ಣ, ಆರಾಮದಿರಿ? ಹೆಂಗದ್ರಿ? ಆರಾಮದಿರಿ? ಶುಭ ಮುಂಜಾನೆ. ಬಹಳ ದಿನಗಳ ನಂತರ. ಸಿಸ್ಟರ್ ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ, ಆರಾಮದ್ರಿ? Hello sister. Coffee ಚಾ ಏನೂ ಆಗಿಲ್ಲ ನೋಡ್ರಿ. ನೀವು ಆರಾಮದಿರಿ? ನಿಮ್ಮದು ಚಹಾ ಕಾಫಿ? ಶುಭ ಶುಭ ಮುಂಜಾನೆ. ನಿಮ್ಮ ಮನೆಗೆಲ್ಲರೂ ಆರಾಮದರಿ? ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಸಪೋರ್ಟ್ ತಗೋರಿ. Super live, super live. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ ರೀ ಅಣ್ಣ, ಶುಭ ಮುಂಜಾನೆ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಯಾರೆಲ್ಲ ಹೈಡಲ್ಲಿದ್ದೀರಾ, ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋಗಳನ್ನು ನೋಡ್ರಿ. ನಾವು ಊರು ವಿಜಯಪುರದಿಂದ, ನೀವು ಯಾವ ಊರು? ಶುಭ ಮುಂಜಾನೆ, ಶುಭ ಮುಂಜಾನೆ. ಮನ್ಯಾಗೆಲ್ಲರೂ ಆರಾಮದಾರಿ? ಅರೆರೆರೆರೆ, ಗೊತ್ತಾಯ್ತೀಗ ನೀನು ನನ್ನ, ಅರೆರೆರೆ, ಗೊತ್ತಾಯ್ತೀಗ. ಅಷ್ಟಕ್ಕೆ ಏನು ಮಾಡ್ರಿ? ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ರೀ, ನಮಸ್ಕಾರ, ನಮಸ್ಕಾರ ರೀ. ಮೂಕನ ಕಾಡಿದರೇನು, ಸವಿ ಮಾತನು ಆಡುವ ನೀನು. ಎರಡು ಸಲ ಸ್ಕ್ರೀನ್ ಮೇಲೆ ಟಚ್ ಮಾಡಿ, ಲೈವಿಗೆ ಲೈಕ್ ಆಗುತ್ತೆ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಅಯ್ಯೋ ದೇವ.
ಹಾಯ್, ಹಲೋ, ನಮಸ್ಕಾರ, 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 ನಮಸ್ಕಾರಗಳು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನನ್ನ ಕಂಡಾಗ ಸಂತೋಷವೇನು. ಆ ನೋಟದಲ್ಲಿರೋ ಹಿತವೇನು, ಮರೆಯಾದಾಗ ನೋವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಕಣ್ಣಿತು ಮನವು, ಹೂವಾಗಿ ಅರಳಿತು ತನುವು. ವೀಣೆಯನು ಹಿತವಾಗಿ ನುಡಿಸುತ್ತಲೇ. ನನ್ನ ನಿನ್ನ ಈ ಸ್ನೇಹ ನಿನ್ನೆಯದಲ್ಲ, ನನ್ನ ನಿನ್ನ.
ಯಾರದ್ರಿ ಹೈಡ್ ಒಳಗೆ? ಬಡ ಬಡ ಕಮೆಂಟ್ ಮಾಡ್ರಿ, ಬಡ ಬಡ ಲೈಕ್ ಮಾಡ್ರಿ. ಏನು ಮಾಡತ್ರಿ ಹೈಡ್ ಒಳಗೆ ಕೂತು? ಪ್ರೀತಿಸೋ ಜನರೆಲ್ಲರೂ ನಿನ್ನ ಪ್ರೀತಿಯ ಸುಳ್ಳೆಂದರು. ತೋರಿಸು ಬಾ ತೋರಿಸು ನಿಜವಂತ ಎಲ್ಲರೆದುರು. ನಾನೇ ಇರುವೆ ಭೂಮಿ ಮೇಲೆ, ನೀನು ಇಲ್ಲವೇ? ನನ್ನ ನಿನ್ನ ಈ ಸ್ನೇಹ ನಿನ್ನೆಯದಲ್ಲ. ನನ್ನ ನಿನ್ನ ಪ್ರೀತಿ ಪ್ರೀತಿ ನಿನ್ನ ಪ್ರೀತಿ ನಿನ್ನ ಆಟ ಸಾಕು ನಿಲ್ಲಿಸು. ಈ ಪ್ರೀತಿಗೆ ಉತ್ತರಿಸು ನೀ ಅರಸು. ಪ್ರೀತಿ ನಿನ್ನ ವಿಳಾಸವನ್ನು ಕಂಡಿಟ್ಟ ಮನಸ್ಸಿಗೆ ನೂರು ಕನಸಿಗೆ ನೂರು ಶರ. ಪ್ರೀತಿ ನಿನ್ನ ಉಲ್ಲಾಸವನ್ನ ತಂದಿಟ್ಟ ಮನಸ್ಸಿಗೆ ನೂರು ಕನಸಿಗೆ ನೂರು ಶರಣ, ಮನಸ್ಸೆಲ್ಲ ನೀನು. ನಿನ್ನ ಈ ಸ್ನೇಹ ನಿನ್ನೆಯ ಧನ್ಯ.
ಅಯ್ಯೋ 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 ಅಯ್ಯೋ. ಯಾಕೆ ಯಾಕ? ಹಾಯ್, ಹಲೋ, ನಮಸ್ಕಾರಗಳು. ಹೆಂಗದ್ರಿ? ಆರಾಮದ್ರಿ? ಏನು ಮಾಡತ್ರಿ? ಶುಭ ಮುಂಜಾನೆ, ಶುಭ ಮುಂಜಾನೆ, ಶುಭ ಮುಂಜಾನೆ. ಲೈಕ್ ಬಾಯಿ. ಅಯ್ಯಪ್ಪ ದೇವ. ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ತಗೋರಿ.
ಹಾಯ್, ಹಲೋ, ನಮಸ್ಕಾರ, ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಆದಷ್ಟು ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಲೈವ್ ಜಾಸ್ತಿ ಮಾಡೋದಾಗಲ್ಲ, ಆದಷ್ಟು ನೋಡ್ಲಾರ ವಿಡಿಯೋಗಳನ್ನು ನೋಡಿ, ದೊಡ್ಡ ದೊಡ್ಡ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.